U A E ಹೊಸ ಒಂದು ನೂರು ದಿರ್ಹಮ್ಸ್ ನೋಟನ್ನು ಬಿಡುಗಡೆ ಮಾಡಿದೆ. ಇದು ಇಂದು ಪ್ರಾರಂಭವಾಗಿ ಪ್ರಸರಣದಲ್ಲಿದೆ. ಪಾಲಿಮರ್ನಿಂದ ತಯಾರಾದ ಈ ಹೊಸ ನೋಟು ಹೆಚ್ಚು ತಟಸ್ಥ, ಹೆಚ್ಚು ಸುರಕ್ಷಿತ ಮತ್ತು ನಾವೀನ್ಯತೆಯ ಅಂಶಗಳಿಂದ ಕೂಡಿದೆ. ಮುಂಭಾಗದಲ್ಲಿ iconic Umm Al Quwain National Fort ಇದೆ. ಇದು ಯುಎಇಯ ಧಾರ್ಮಿಕ ಪರಂಪರೆಯ ಸಂಕೇತವಾಗಿದೆ. ಹಿಂದಿನ ಭಾಗದಲ್ಲಿ ಫುಜೈರಾ ಬಂದರು ಮತ್ತು ಎತಿಹಾದ್ ರೈಲು ಇದೆ. ಇದು ಯುಎಇಯ ಆರ್ಥಿಕ ಮತ್ತು ಮೂಲಸೌಕರ್ಯ ಅಭಿವೃದ್ಧಿಯನ್ನು ಪ್ರತಿನಿಧಿಸುತ್ತದೆ. ನಕಲು ತಡೆಗಟ್ಟಲು ಈ ನೋಟುಗಳು ಸ್ಪಾರ್ಕ್ ಫ್ಲೋ ಡೈಮೆನ್ಷನ್ಸ್ ಮತ್ತು ಕೈನಗ್ರಾಮ್ ಕಲರ್ಸ್ನಂತಹ ಅತ್ಯಾಧುನಿಕ ಭದ್ರತಾ ವೈಶಿಷ್ಟ್ಯಗಳನ್ನು ಹೊಂದಿದೆ. ಪಾಲಿಮರ್ ನೋಟುಗಳು ಎರಡು ಪಟ್ಟು ಹೆಚ್ಚು ಕಾಲ ಉಳಿಯುತ್ತವೆ, ಇದರಿಂದಾಗಿ ಅವು ಹೆಚ್ಚು ಸ್ಥಿರ ಮತ್ತು ಪರಿಸರ ಸ್ನೇಹಿ. ಮತ್ತು ಬ್ರೈಲ್ ಗುರುತುಗಳು ದೃಷ್ಟಿ ದೋಷಿತರಿಗೆ ನೋಟಿನ ಮೌಲ್ಯವನ್ನು ಗುರುತಿಸಲು ಸಹಾಯ ಮಾಡುತ್ತದೆ. ನಿಮಗೆ ಗೊತ್ತೇ? ಯುಎಇಯ ಪಾಲಿಮರ್ ನೋಟುಗಳು ಎರಡು ಸಾವಿರ ಇಪ್ಪತ್ಮೂರು ಮತ್ತು ಎರಡು ಸಾವಿರ ಇಪ್ಪತ್ತೈದರಲ್ಲಿ ಅತ್ಯುತ್ತಮ ಹೊಸ ನೋಟು ಪ್ರಶಸ್ತಿಯನ್ನು ಗೆದ್ದಿವೆ. ಈ ಹೊಸ ಒಂದು ನೂರು ದಿರ್ಹಮ್ಸ್ ನೋಟು ಯುಎಇಯ ಭವಿಷ್ಯದ ದೃಷ್ಟಿಯನ್ನು ಪ್ರತಿಬಿಂಬಿಸುತ್ತದೆ, ಇತಿಹಾಸ, ಸುಸ್ಥಿರತೆ ಮತ್ತು ನಾವೀನ್ಯತೆಯನ್ನು ಒಟ್ಟುಗೂಡಿಸುತ್ತದೆ. ನೀವು ಇದನ್ನು ನೋಡಿದ್ದೀರಾ? ಕಮೆಂಟ್ ಮಾಡಿ. ಹೆಚ್ಚಿನ ರೋಚಕ ಮಾಹಿತಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ infosphereಗೆ.